ಮೂನ್ ಸ್ಟಾರ್ ಬಿಲ್ಡರ್ಸ್ ಚಿಂತಾಮಣಿರವರು ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೀಗ ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದೆ. ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, ಪಂಚಾಯಿತಿಯ ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು ನಲವತ್ತು ಅರವತ್ತಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದೆ. ಈ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನ್ನೂರು ಮೂಟೆ ಸಿಮೆಂಟ್ ಸಹ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ head office, Moon Star Land and Developers and Builders, K R ಬಡಾವಣೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ. ಕೆಎಂಎಫ್ ಮುಂದೆ ಫೆಬ್ರವರಿ ಹತ್ತಕ್ಕೆ ರೈತ ಸಂಘದಿಂದ ಪ್ರತಿಭಟನೆ. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಫೆಬ್ರವರಿ ಹತ್ತರಂದು ಸೋಮವಾರ ಬೆಂಗಳೂರಿನ ಕರ್ನಾಟಕ ಹಾಲು ಮಹಾಮಂಡಳಿಯ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ತಾಲೂಕು ಘಟಕದ ಅಧ್ಯಕ್ಷ ರಮಣಾರೆಡ್ಡಿ ತಿಳಿಸಿದರು. ಅವರು ನಗರದ ಸಂಘದ ಕಚೇರಿಯಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬರಗಾಲದಿಂದ ಮೇವಿನ ಕೊರತೆ, ಹಸುಗಳಿಗೆ ಬರುವ ಕಾಯಿಲೆ, ಕಾಯಿ ಕಾಲುಬಾಯಿ ಜ್ವರ, ಚರ್ಮಗಂಟು ರೋಗ ಮತ್ತಿತರ ಕಾಯಿಲೆಗಳಿಂದ ಹಾಲು ಉತ್ಪಾದಕರ ಆರ್ಥಿಕ ಪರಿಸ್ಥಿತಿ ಕುಸಿಯುತ್ತಿದೆ. ಬಾಟಲ್ ನೀರಿಗೆ ಇರುವ ಬೆಲೆ ಹಾಲಿಗಿಲ್ಲ. ಹಾಲು, ತರಕಾರಿ ಮತ್ತಿತರ ರೈತರ ಕೃಷಿ ಉತ್ಪನ್ನಗಳಿಗೆ ನ್ಯಾಯಯುತ ಬೆಲೆ ಸಿಗದೆ ರೈತರ ಜೀವನ ಅಧೋಗತಿಯತ್ತ ಸಾಗುತ್ತಿದೆ ಎಂದರು. ಇನ್ನು ರೈತರು ಸಾಲ ಸೋಲ ಮಾಡಿ ಹಸುಗಳನ್ನು ಖರೀದಿಸಿ ದುಬಾರಿ ಬೆಲೆಯ ಪಶು ಆಹಾರಗಳನ್ನು ಖರೀದಿಸುತ್ತಿದ್ದಾರೆ. ಖರ್ಚು ವೆಚ್ಚಗಳನ್ನು ಹಾಗೂ ಹಾಲಿನ ಮಾರಾಟ ಬೆಲೆಯನ್ನು ಹೋಲಿಕೆ ಮಾಡಿದರೆ ರೈತರು ತುಂಬ ನಷ್ಟಕ್ಕೆ ಒಳಗಾಗುತ್ತಿದ್ದಾರೆ ಎಂದ ಅವರು, ಹೈನುಗಾರಿಕೆ ರೈತರ ಉಪಕಸಬಾಗಿದ್ದು ನಾಡಿನ ಜನತೆಗೆ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ನೀಡುತ್ತಾ ಬೃಹತ್ ಉದ್ದಿಮೆಯಾಗಿ ಬೆಳೆದಿದೆ. ದೇಶದಲ್ಲಿ ನಂದಿನಿ ಬ್ರ್ಯಾಂಡ್ ಹೆಸರಿನಲ್ಲಿ ಚಿರಪರಿಚಿತವಾಗಿದೆ. ಆಡಳಿತ ಮಂಡಳಿಯ ಅವೈಜ್ಞಾನಿಕ ನಿರ್ಧಾರ, ಅನಾವಶ್ಯಕ ವೆಚ್ಚಗಳು, ರಾಜಕೀಯ ಹಸ್ತಕ್ಷೇಪ ಮತ್ತಿತರ ಕಾರಣಗಳಿಂದ ಬೃಹತ್ ಉದ್ದಿಮೆ ಅವ ಅವನತಿಯ ಹಾದಿ ಹಿಡಿಯುತ್ತಿರುವುದು ದುರಂತದ ಸಂಗತಿಯಾಗಿದೆ ಎಂದರು. ಹಾಲಿಗೆ ವೈಜ್ಞಾನಿಕವಾಗಿ ಬೆಲೆಯನ್ನು ನೀಡಬೇಕು. ಬಾಕಿ ಇರುವ ಪ್ರೋತ್ಸಾಹ ಧನವನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಹಾಲಿನ ಬೆಲೆಯನ್ನು ಲೀಟರ್ಗೆ ಕನಿಷ್ಠ ಐವತ್ತು ರು ನೀಡಬೇಕು. ಪಶು ಆಹಾರ ಬೆಲೆಯನ್ನು ಕಡಿಮೆ ಮಾಡಲು ಹೆಚ್ಚಿನ ಸಹಾಯಧನವನ್ನು ನೀಡಬೇಕು. ಸರ್ಕಾರ ನೀಡುವ ಪ್ರೋತ್ಸಾಹ ಧನವನ್ನು ಐದು ರುಗಳಿಂದ ಹತ್ತು ರುಗೆ ಹೆಚ್ಚಿಸಬೇಕು. ಸ್ಥಳೀಯ ನೇಮಕಾತಿಯಲ್ಲಿ ಹಾಲು ಉತ್ಪಾದಕರ ಮಕ್ಕಳಿಗೆ ಮಾತ್ರ ಸೀಮಿತವಾಗಿರಬೇಕು. ಮತ್ತಿತರ ಹಕ್ಕೊತ್ತಾಯಗಳನ್ನು ಪ್ರತಿಭಟನೆಯಲ್ಲಿ ಮಂಡಿಸಲಾಗುವುದು ಎಂದು ಅವರು ವಿವರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಘಟಕದ ಗೌರವಾಧ್ಯಕ್ಷ ಪಾಲ್ನಾರಾಯಣ ಸ್ವಾಮಿ, ಕಾರ್ಯಾಧ್ಯಕ್ಷ ಆರ್ ಎಸ್ ಸಿ ಆಂಜನೇಯರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನಪುರದ ಎಂ ಎಲ್ ಆಂಜನೇಯರೆಡ್ಡಿ, ಖಜಾಂಚಿ ವೆಂಕಟರಾಮರೆಡ್ಡಿ, ಉಪಾಧ್ಯಕ್ಷರಾದ ರಾಯಪಲ್ಲಿ ಆನಂದ ರೆಡ್ಡಿ, ಕೆ ನಾರಾಯಣಸ್ವಾಮಿ, ಕೃಷ್ಣಾರೆಡ್ಡಿ, ಶ್ರೀನಿವಾಸ ರೆಡ್ಡಿ, ಕೈವಾರ ಹೋಬಳಿ ಅಧ್ಯಕ್ಷ ರಾಮಕೃಷ್ಣಪ್ಪ, ಕಸಬಾ ಹೋಬಳಿ ಅಧ್ಯಕ್ಷ ಚೀಮನಹಳ್ಳಿ ಮುನಿರೆಡ್ಡಿ, ಅಂಬಾಜಿದುರ್ಗ ಹೋಬಳಿ ಅಧ್ಯಕ್ಷ ಅಲ್ಲಾಬಕಾಶ್ ಶಿವಾರೆಡ್ಡಿ, ಅನಪಲ್ಲಿ ಶಿವಾರೆಡ್ಡಿ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಏನು ಹೇಳಿದರೆ ಅದನ್ನು ನಡ್ಕೊಳ್ತಾ ಇದ್ರು. ಈಗ ಮಾತು ತಪ್ಪಿದ ಮುಖ್ಯಮಂತ್ರಿ ಅಂತ ಹೇಳ್ಬೋದು. ಯಾಕೆಂದರೆ ಚುನಾವಣೆಗೆ ಮುಂಚೆನೇ ಹೇಳಿದರು, ಏನು ಕೃಷಿ ಕಾಯ್ದೆಗಳನ್ನೆಲ್ಲ ನಾವು ವಾಪಸ್ ತೆಗಿತೀವಿ ಅಂತೇಳಿ ಹೇಳಿದರು. ಇಲ್ಲಿ ನಮ್ಮ ಮಂತ್ರಿಗಳು ಕೂಡ ಹೇಳಿದರು, ಕೃಷಿ ಕಾಯ್ದೆಗಳು ಅದು ಮಾರಕ ರೈತರಿಗೆ, ಅದನ್ನು ವಾಪಸ್ ತೆಗಿತೀವಿ, ನಮ್ಮ ಸರ್ಕಾರ ಬಂದ ತಕ್ಷಣ ವಾಪಸ್ ತೆಗಿತೀವಿ ಅಂತ ಹೇಳಿದರು. ರೈತರೆಲ್ಲರೂ ಕೂಡ ಈಗ ಬಿ ಜೆ ಪಿ ಯಡಿಯೂರಪ್ಪ ಸುಗ್ರೀವಾಜ್ಞೆ ಮುಖಾಂತರ ಇದನ್ನು ಮಾಡಿದರು, ವಾಪಸ್ ತೆಗಿಲಿಲ್ಲ. ನಮಗೆ ಕಾಂಗ್ರೆಸ್ ಸರ್ಕಾರ ಬಂದರೆ ಕೃಷಿ ಕಾಯ್ದೆಗಳನ್ನು ವಾಪಸ್ ತೆಗಿತಾರೆ ಅಂತೇಳಿ ನಾವೆಲ್ಲ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಒಂದು ಬಲ ಕೊಟ್ಟು ಒತ್ತು ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರೋದಕ್ಕೆ ಮೂಲ ಕಾರಣ ರೈತ ರೈತರು ಮತ್ತು ರೈತ ಸಂಘ. ಆದರೆ ಈಗ ಸ್ವಲ್ಪ ಹೆಚ್ಚು ಕಡಿಮೆ ಏನೇನು ಎರಡು ವರ್ಷ ಆಗ್ತಾ ಇದೆ. ಎರಡು ವರ್ಷ ಆದರೂ ಕೂಡ ರೈತ ವಿರೋಧಿ ಧೋರಣೆಯನ್ನು ಈ ಸರ್ಕಾರ ಮುಂದುವರಿಸ್ತಾ ಇದೆ. ಅದಕ್ಕೆ ಇನ್ನೂ ಮೂರು ವರ್ಷ ಇರೋದ್ರಿಂದ ಮತ್ತೆ ಸರ್ಕಾರಕ್ಕೆ ಹೊಡೆತ ಬೀಳಬಾರ್ದು ಅನ್ನೋ ಒಂದು ವಿಚಾರದಲ್ಲಿ ನಾವು ಈಗಲೇ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವೇನು ಮಾತು ಕೊಟ್ಟಿದ್ದೀರೋ ಅದನ್ನು ನಡ್ಕೊಳ್ಳಿ. ಈಗ ನೀರಿನ ಬೆಲೆ ಇಪ್ಪತ್ತು ರೂಪಾಯಿ ಒಂದು ಲೀಟ್ರಿಗೆ, ಯಾವ ನ್ಯಾಯ ಇದು? ರೈತರ ಪರಿಸ್ಥಿತಿ ಏನು? ಹಾಲು ಮೂವತ್ತು ಮೂವತ್ತೆರಡು ರೂಪಾಯಿ ಅಂದರೆ ಯಾರಾದರೂ ಕೂಡ ಏನು ಹಾಲು ಒಂದು ಲೀಟ್ರ್ ಹಾಲನ್ನು ಉತ್ಪತ್ತಿ ಮಾಡಬೇಕಾದ್ರೆ ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಅದು ಗ್ರಾಮೀಣ ಪ್ರದೇಶದ ಹೆಣ್ಮಕ್ಳು ಮತ್ತು ಈ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳು ದುಡಿತಕ್ಕಂಥದ್ದು. ಬೆಳಗ್ಗೆ ಹತ್ತು ಗಂಟೆಗೆ ಶಾಲೆಗೆ ಹೋಗ್ಬೇಕಾದ್ರೆ ಬೆಳಗ್ಗೆ ಜೋಳದ ಕಡ್ಡಿ ಎಲ್ಲ ಕೊಯ್ಕೊಂಬಂದು ಹಸುಗಳಿಗೆ ಹಾಕಿ ಅವರು ಶಾಲೆಗೆ ಕಾಲೇಜ್ಗೆ ಹೋಗ್ತಕ್ಕಂಥದ್ದು. ಅಂತ ಒಂದು ಇದ್ರ ಮೇಲೇ ಸರ್ಕಾರ ಕ್ರಮ ತಗೊಂಡು ರೈತರಿಗೆ ಒಳ್ಳೆ ಬೆಲೆ ಕೊಡದೇ ಇದ್ರೆ, ಈಗ ನಮ್ಮ ಒತ್ತಾಯ ಏನು ಅಂದರೆ ಹಾಲಿಗೆ ಐವತ್ತು ರೂಪಾಯಿ ಬೆಲೆ ಕೊಡಬೇಕು ಅಂತೇಳಿ. ಈಗ ಆ ಒಂದು ವಿಚಾರವಾಗಿ ಇಡೀ ನಮ್ಮ ಮೂರು ನಾಲ್ಕು ಜಿಲ್ಲೆಗಳು ಸೇರಿ ಬೆಂಗಳೂರಿನ K M F
Komul Komul ಅಲ್ಲ, K M F.
K M F ಇದ್ರ ಹತ್ರ ಈಗ ಹಾಲಿನ ಬೆಲೆ ನಾವು Bengaluru K F K M F ಮುಂದ್ಗಡೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಪಶು ಆಹಾರ
ರೈತರು ಸರಬರಾಜು ಮಾಡುವ ಪ್ರತಿ ಲೀಟರ್ ಹಾಲಿಗೆ ಕನಿಷ್ಠ ಐವತ್ತು ರೂಪಾಯಿ ನಿಗದಿ ಮಾಡಬೇಕು ಅಂತ ಒಂದು. ಪಶು ಆಹಾರದ ಬೆಲೆಯನ್ನು ಕಡಿಮೆ ಮಾಡಿದ ಹೆಚ್ಚಿನ ಸಹಾಯಧನ ನೀಡ್ ನೀಡಬೇಕು. ಪಶು ಆಹಾರಕ್ಕೆ ಬಳಸುವ ಮೆಕ್ಕೆಜೋಳವನ್ನು ರೈತರಿಂದಲೇ ಖರೀದಿ ಮಾಡಬೇಕು.
ಖರೀದಿ ಮಾಡಿ
ಯಾಕೆಂದರೆ ಬೇರೆ ಬೇರೆ ರಾಜ್ಯಗಳಿಂದ ತರಿಸ್ಕೋತಾರೆ, ಸರ್ಕಾರಕ್ಕೆ ಯಾವುದು ಲಾಭ ಬರ್ತದೆ, ಈ ಟೆಂಡರ್ಗಳಾಕಿ ಬೇರೆ ಬೇರೆ ರೈತರನ್ನ ನಮ್ಮ ರೈತರಿಂದಾನೇ ಮೆಕ್ಕೆಜೋಳನ ಖರೀದಿ ಮಾಡಬೇಕು. ಮತ್ತು ಸ್ಥಳೀಯ ಹಾಲು ಮಾರಾಟಕ್ಕೆ ವಿಧಿಸಿರುವ ಲೇವಿಯನ್ನು ರದ್ದುಗೊಳಿಸಬೇಕು. ಹಾಲು ಮಾರಾಟಕ್ಕೆ ಚೆಸ್ ಇದು ಅಂತೇಳಿ ಹಾಕಿದ್ದಾರೆ, ಅದನ್ನು ರದ್ದುಪಡಿಸಬೇಕು. ಮತ್ತು ಸರ್ಕಾರ ನೀಡುವ ಪ್ರೋತ್ಸಾಹಧನ ಮೊದಲು ಎರಡು ರೂಪಾಯಿ ಇತ್ತು, ಆಮೇಲೆ ಒಂದು ಸರ್ಕಾರ ಬಂತು, ಅದನ್ನು ಐದು ರೂಪಾಯಿ ಮಾಡ್ತು. ಈಗ ಅದು ಮಾಡಿ ಒಂದು ಐದು ವರ್ಷ ಆಗಿದೆ. ಅದಕ್ಕೆ ಈಗ ಹತ್ತು ರೂಪಾಯಿಗಳ ಹತ್ತು ರೂಪಾಯಿಗಳಿಗೆ ಹೆಚ್ಚಿಸಬೇಕು ಅಂತೇಳಿ ನಮ್ಮದು ನಾಲ್ಕನೇ ಒಂದು ಬೇಡಿಕೆ. ಹಾಲಿನ ಬೆಲೆ ನಿಗದಿಯಲ್ಲಿ ಒಕ್ಕೂಟಗಳು ಸ್ವತಂತ್ರವಾಗಿರಬೇಕು. ಈಗ ಸರ್ಕಾರ ಮೂಗು ತೋರಿಸ್ಬೇಕು. ಯಾವಾಗ ತೋರಿಸ್ಬೇಕು? ರೈತರಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ತೋರಿಸ್ಬೇಕು. ಈಗ ಹಾಲಿನ ಬೆಲೆ ನಿಗದಿಯಲ್ಲಿ ಒಕ್ಕೂಟಗಳು ಸ್ವತಂತ್ರವಾಗಿರಬೇಕು ಮತ್ತು ಗರಿಷ್ಠ ವೇತನ ಮಿತಿ ನಿಯಮ ಜಾರಿ ಮಾಡಬೇಕು ಅಂತ. ಮತ್ತು ಈ ಸ್ಥಳೀಯ ನೇಮಕಾತಿಯಲ್ಲಿ ಹಾಲು ಉತ್ಪಾದಕರ ಮಕ್ಕಳಿಗೆ ಮಾತ್ರ ಸೀಮಿತವಾಗಿರಬೇಕು ಅಂತ. ಈಗ ಡೈರಿನಲ್ಲಿ ಚುನಾವಣೆ ನಡೆದರೆ ಹಾಲು ಹಾಕೋರ್ಗೆ ಮಾತ್ರನೇ ತಾನೆ ಏನೋ ಎಲೆಕ್ಷನ್ ನಿಲ್ಲೋದು, ಅಲ್ಲಿ ಪ್ರತಿನಿಧಿಗಳಾಗೋದು, ಇದೆಲ್ಲ ಕೂಡ. ಈಗ ಬೇರೆ ಈಗ ಯಾಕೆ ಕೆಲಸಕ್ಕೆ ಕೆಲಸಕ್ಕೆ ತಗೋಬೇಕು? ರೈತರ ಮಕ್ಕಳನ್ನೇ ತಗೊಳ್ಳಿ. ಸಂಸ್ಥೆಯಲ್ಲಿ ನೇಮಕಾತಿಯಲ್ಲಿ ಹಾಲು ಉತ್ಪಾದಕರ ಮಕ್ಕಳನ್ನೇ ತಗೊಳ್ಳಿ. ಯಾಕೆಂದರೆ ನಾವು ಹಾಲು ಉತ್ಪಾದನೆ ಮಾಡೋದು, ನಾವೆಲ್ಲ ಕಷ್ಟಪಡೋದು. ಬೇರೆಯವ್ರಿಗೆ ಎಲ್ಲಿಂದನೋ ಗುಜರಾತೋ ಅದು ಬೇರೆ ರಾಜ್ಯದವ್ರಿಗೋ ಅಲ್ಲೋ ಇಲ್ಲೋ ಉದ್ಯೋಗ ಕೊಡ್ತಾರೆ, ಯಾಕೆ ಕೊಡಬೇಕು? ಅದನ್ನು ನಮಗೆ ಕೊಡಬೇಕು ಅಂತ. ಮತ್ತು ಸ್ಥಳೀಯ ಪ್ರಾಥಮಿಕ ಸಹಕಾರ ಸಂಘಗಳ ನೌಕರರನ್ನು ಒಕ್ಕೂಟದ ನೌಕರರೆಂದು ಪರಿಗಣಿಸಬೇಕು. ಯಾಕೆಂದರೆ ಒಕ್ಕೂಟದ ನೌಕರರು ಅಂತ ಪರಿ ಪರಿಗಣನೆ ಮಾಡಿ ಈಗ ಡೈರಿಗಳಲ್ಲಿ ಡೈರಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರನ್ನೆಲ್ಲ ನಮ್ಮ ಅಲ್ಲಿ ನೌಕರರನ್ನ ಒಕ್ಕೂಟದ ನೌಕರರು ಅಂತೇಳಿ ಮಾಡಬೇಕು. ಮತ್ತು ಈಗ ಆರುನೂರ ಇಪ್ಪತ್ತು ಕೋಟಿ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ ಪ್ರೋತ್ಸಾಹಧನ. ಸುಮಾರು ಮೂರು ನಾಲ್ಕು ತಿಂಗಳಿಂದ ಆರು ತಿಂಗಳಿಂದ ರೈತರಿಗೊಂದು ರೂಪಾಯಿ ಕೊಟ್ಟಿಲ್ಲ. ಅದಕ್ಕೆ ಕೂಡಲೇ ಅದನ್ನು ಬಿಡುಗಡೆ ಮಾಡಬೇಕು ಅಂಥೇಳಿ ನಾವು ಸೋಮವಾರ ಅಂದರೆ ಹತ್ತನೇ ತಾರೀಕು ಇಲ್ಲಿ ಚಿಂತಾಮಣಿಯಿಂದನೂ ಕೂಡ ಎಲ್ಲ ಡೈರಿಗಳಿಂದ ಮತ್ತು ಎಲ್ಲ ರೈತರು ಹಾಲು ಉತ್ಪಾದಕರು ಮಾಡ್ತಾಯಿದ್ದೀವಿ.
ಹಾಲು ಉತ್ಪಾದಕರು.
ಇದು ರೈತರ ಕಾರ್ಯಕ್ರಮ. ಈ ಸರ್ಕಾರ ರೈತ ವಿರೋಧನೆ ಧೋರಣೆಯನ್ನು ಅನುಸರಿಸ್ತಾ ಇದೆ. ಅದಕ್ಕೆ ನಮ್ಮ ಎಲ್ಲ ಹಕ್ಕುಗಳನ್ನು ಪಡಿಬೇಕಾದ್ರೆ ನಾವು ಸರ್ಕಾರದ ಮೇಲೆ ಒತ್ತಡ ಹಾಕಬೇಕಾಗ್ತದೆ. ಆದ್ದರಿಂದ ಮುಖ್ಯಮಂತ್ರಿಗಳು ಆ ದಿವಸ ಅಲ್ಲಿ ಬಂದು ನಮಗೆ ಈ ಎಲ್ಲ ಒಂದು ಬೇಡಿಕೆಗಳನ್ನು ಈಡೇರಿಸಿಕೊಡ್ಬೇಕು ಅಂತೇಳಿ ನಮ್ಮ ಚಿಂತಾಮಣಿ ತಾಲೂಕು ರೈತ ಸಂಘ ದಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಎಲ್ಲ ಮುಖಂಡರು ಕೂಡ ಇದ್ದಾರೆ. ಅವರೆಲ್ಲರೂ ಕೂಡ ರೈತರನ್ನು ಒಂದು ಎಲ್ಲರನ್ನೂ ಕರ್ಕೊಂಡು ಇಲ್ಲಿ ಎಂಟು ಗಂಟೆಗೆ ಪ್ರವಾಸಿ ಮಂದಿರದಲ್ಲಿ ಬರಬೇಕು ಅಂತೇಳಿ, ಎಲ್ಲರೂ ಕೂಡ ಬರಬೇಕು ಅಂತೇಳಿ ತಮ್ಮ ಮುಖಾಂತರ ಎಲ್ರಿಗೂ ಕೂಡ ಆಹ್ವಾನವನ್ನು ನೀಡ್ತಾ ಇದ್ದೀವಿ.